Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
mandya ದ ಡಿಸಿಸಿ ಬ್ಯಾಂಕ್ನ ಚುನಾವಣೆ ಚುನಾವಣೆ ಮುಗಿಯೋದಕ್ಕಿಂತ ಮುಂಚೆನೆ ಕಾಂಗ್ರೆಸ್ನ ವಶವಾಗಿದೆ. ಡಿಸಿಸಿ ಬ್ಯಾಂಕ್ನ ಚುಕ್ಕಾಣಿ ಹಿಡಿಯೋದಕ್ಕೆ ಈಗ ಕಾಂಗ್ರೆಸ್ ಸಜ್ಜಾಗ್ತಾ ಇದೆ. mandya ದ ಡಿಸಿಸಿ ಬ್ಯಾಂಕ್ನ ಚುಕ್ಕಾಣಿ ಹಿಡಿಯೋದಕ್ಕೆ ಕಾಂಗ್ರೆಸ್ ಈಗ ಸಿದ್ಧತೆ ಮಾಡಿಕೊಳ್ತಾ ಇದೆ. ಹನ್ನೆರಡು ನಿರ್ದೇಶಕ ಸ್ಥಾನಗಳ ಪೈಕಿ ಒಟ್ಟು ಎಂಟು ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಎಂಟು ಜನ ಕಾಂಗ್ರೆಸ್ನ ನಿರ್ದೇಶಕರು, ಕಾಂಗ್ರೆಸ್ನ ಬೆಂಬಲಿತ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಉಳಿದಿರುವಂತಹ ನಾಲ್ಕು ಸ್ಥಾನಗಳು, ಈ ನಾಲ್ಕು ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತೆ. ನವೆಂಬರ್ ಎರಡರಂದು ಚುನಾವಣೆ ನಡೆಯುತ್ತೆ. ಕೃಷಿ ಪತ್ತಿನ ಸಹಕಾರ ಸಂಘಗಳ ಕ್ಷೇತ್ರಗಳಿಗೆ ಚುನಾವಣೆ ನಡೆಯಲಿದೆ. mandya, ಪಾಂಡವಪುರ, ಕೆಆರ್ಪೇಟೆ ತಾಲೂಕಿನಲ್ಲಿ ಎಲೆಕ್ಷನ್ ನಡೆಯಲಿದೆ. ಮತ್ತೊಂದು ಕ್ಷೇತ್ರದ ಅಭ್ಯರ್ಥಿಯಿಂದ ಕೋರ್ಟ್ ಕೂಡ ಮೊರೆ ಹೋಗಲಾಗಿದೆ. ಅಂದ್ರೆ ಮತ್ತೊಂದು ಕ್ಷೇತ್ರದ ಒಬ್ಬ ಒಂದು ಕ್ಷೇತ್ರದ ಅಭ್ಯರ್ಥಿ ಏನಿದ್ದಾನೆ ಅವರು ಕೋರ್ಟ್ ಮೊರೆ ಹೋಗಿದ್ದಾರೆ. ಹೀಗಾಗಿ ಕೋರ್ಟ್ನ ತೀರ್ಪು ಏನು ಹೊರಬೀಳುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಆದರೆ ಒಟ್ಟು ಹನ್ನೆರಡು ನಿರ್ದೇಶಕರ ಕ್ಷೇ ಸ್ಥಾನಗಳು, ಅದರಲ್ಲಿ ಎಂಟು ನಿರ್ದೇಶಕ ಸ್ಥಾನಗಳೇನಿದೆ ಅದಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಎಂಟು ಜನರು ಕೂಡ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ಉಳಿದಿರೋದೇ ಈಗ ನಾಲ್ಕು ಸ್ಥಾನಗಳು. ನಾಲ್ಕು ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತೆ. ಹೀಗಾಗಿ ಈ ನಾಲ್ಕು ಸ್ಥಾನಗಳಲ್ಲಿ ಆ, ಗೆಲುವು ಸಾಧಿಸಿದ್ರು ಅಷ್ಟೇ, ಬಿಟ್ಟರು ಅಷ್ಟೇ, ಕಾಂಗ್ರೆಸ್ನ ತೆಕ್ಕೆಗೆ ಈಗ mandya ದ dcc bank ಹೋಗಿದೆ. ಹೀಗಾಗಿ ಕಾಂಗ್ರೆಸ್ನ ನಾಯಕರು, ಮುಖಂಡರೆಲ್ಲರೂ ಕೂಡ ಅಭ್ಯರ್ಥಿಗಳ ಜೊತೆಗೆ ಗೆಲುವಿನ ನಗೆ ಬೀರಿದ್ದಾರೆ.
dcc bank ಚುನಾವಣೆಗೆ ಇವತ್ತು ನಾಮಿನೇಷನ್ ವಾಪಸ್ ತೆಗೆಯೋ ಕೊನೆ ದಿನ ಆಗಿತ್ತು. ಇಲ್ಲಿವರೆಗೆ ಆರು ಜನ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಒಂದು ನಾಗಮಂಗಲದ ಸಚಿನ್, ಮತ್ತು ದಿನೇಶ್, ನಮ್ಮ ನರೇಂದ್ರ ಸ್ವಾಮಿಯವರು, ನಮ್ಮ ಮಾಜಿ ಅಧ್ಯಕ್ಷರಾದ ಜೋಗಿಗೌಡರು, ಮತ್ತು ಅಶೋಕ್ ಅವರು, ಹಾಂ ಹಾಲಿ ಅಧ್ಯಕ್ಷರಾದಂಥ ಜೋಗಿಗೌಡರು, ಅಶೋಕ್ ಅವರು, ಆಮೇಲೆ ಸಂದರ್ಶ್, ಇಷ್ಟು ಜನ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಹನ್ನೆರಡರಲ್ಲಿ ಆರು ಆಗಿದೆ, ಇನ್ನು ಆರಕ್ಕೆ ಚುನಾವಣೆ ನಡೆಯುತ್ತೆ. ಎರಡನೇ ತಾರೀಕು ರಿಸಲ್ಟ್ ಬರ್ತದೆ. ಈ ಆರಲ್ಲೂ ಕೂಡ ಐದನ್ನು ನಾವು ಗೆಲ್ಲೋ ಅಂತ ವಿಶ್ವಾಸ ನಮಗಿದೆ. ಈ ಚುನಾವಣೆಯಲ್ಲಿ ಈ ಆರು ಜನ ಅವಿಶ್ವಾಸವಾಗಿ ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ನಮ್ಮ ಶಿವಪ್ಪ ಅವರು, ಜೋಗಿಗೌಡರು ಭಾಳ ಶ್ರಮ ಪಟ್ಟಿದ್ದಾರೆ. ನಮ್ಮ ಮಂತ್ರಿಗಳ ಮಾರ್ಗದರ್ಶನದಲ್ಲಿ ಇವರೆಲ್ಲ ಶ್ರಮಪಟ್ಟು ಅವಿರೋಧ ಆಯ್ಕೆ ಆಗೋಕ್ಕೆ ಕಾರಣಕರ್ತರಾಗಿದ್ದಾರೆ. ಅವ್ರಿಗೆ ನಮ್ಮ ಪಕ್ಷದ ವತಿಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀನಿ.
ಕೂಡ ಇದ್ದಾರೆ, ಅವ್ರದ್ದು ಏನು ಯಾವ
ಅವ್ರದ್ದು ಅವಿರೋಧ ಆಯ್ಕೆ ಆಯ್ತಲ್ಲ, ಅವರು ಸೇರಿ ಆರು, ನಾರಾಯಣ ಸ್ವಾಮಿ ಅವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಇನ್ನು Mandya ಫ್ಯಾಕ್ಸು, ಕೆ ಆರ್ ಪೇಟೆ, ಪಾಂಡವಪುರ, ಶ್ರೀರಂಗಪಟ್ಟಣ ಇನ್ನೊಂದು ಅವಿರೋಧ ಆಯ್ಕೆ ಆಗ್ಬೋದು. ಕೋರ್ಟ್ಗೆ ಕಾಯ್ತಾ ಇದ್ದೀವಿ. ಕೋರ್ಟ್ಗೆ ಹಾಲು ಉತ್ಪಾದಕರಿಂದ ಮಿಕ್ಕಿದು ಇನ್ನೆರಡೂ ಕೂಡ ಇನ್ನೊಂದು ಅದೊಂದು ಕೋರ್ಟ್ ಆರ್ಡರ್ ಬರಬೇಕು.
ಎರಡು ಎರಡು ಮೆಲುಕು ಹಾಕಬಾರ್ದು.
ಕೋರ್ಟ್ ಆರ್ಡರ್ ಬಂದರೆ ಅದು ಕೂಡ ಆಯ್ಕೆ ಆಗ್ತದೆ, ಇಲ್ಲಾಂದರೆ ಚುನಾವಣೆ ನಡೀತದೆ. ಒಟ್ಟು ಏಳು ಅವಿರೋಧವಾಗಿ ಆಯ್ಕೆ ಆಗುವಂಥ ಸಾಧ್ಯತೆ ಇದೆ. ನೋ, ಈಗ ಆಲ್ರೆಡಿ ಆರು ಆಗೋಗಿದೆ, ಇನ್ನೊಂದು ಕೋರ್ಟ್ ಆರ್ಡರ್ಗೋಸ್ಕರ ಕಾಯ್ತಾ ಇದ್ದೀವಿ.
ಅಧಿಕಾರನೇ ಹಿಡ್ದಾಯ್ತು ಹಂಗಿದ್ರೆ ಕಾಂಗ್ರೆಸ್.
ಹಂಡ್ರೆಡ್ ಪರ್ಸೆಂಟ್ ಅಧಿಕಾರ ಹಿಡ್ದಿದ್ದೀವಿ.
ಸಹಕಾರ ಸಂಘಗಳ ಕ್ಷೇತ್ರದ ಅಭ್ಯರ್ಥಿ ವಿರುದ್ಧ ರಿಟ್ ಪಿಟಿಷನ್ ಒಂದು ಸಲ್ಲಿಕೆಯಾಗಿದೆ. mandya ದ ಉಪವಿಭಾಗ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕ್ಷೇತ್ರ Malavalli M V V M Vishwanath ಅವರಿಂದ ಕೋರ್ಟ್ ಮೊರೆ ಹೋಗಲಾಗಿದೆ. ಸಿ ಚಲುವರಾಜು ನಾಮಪತ್ರದ ಬಗ್ಗೆ ಆಕ್ಷೇಪ ಸಲ್ಲಿಕೆ ಮಾಡಿ ಕೋರ್ಟ್ನಲ್ಲಿ ದಾವೆ ಹೂಡಿದ್ದಾರೆ. ಇನ್ನು ಉಳಿದಿರುವಂತಹ ಎಲ್ಲಾ ಕ್ಷೇತ್ರಗಳ ಎಂಟು ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶಾಸಕ ಪಿಎಂ ನರೇಂದ್ರ ಸ್ವಾಮಿ, ಚಲುವರಾಯಸ್ವಾಮಿ ಪುತ್ರ Sachin, P Sandarshan, B Girish, K V Dinesh, H Ashok, A V Vijendra Murthy, K C Jogigowda ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ mandya ದ ಡಿಸಿಸಿ ಬ್ಯಾಂಕ್ನ ಚುನಾವಣೆ ಏನಿದೆ ಅದು ಈಗ ಕಾಂಗ್ರೆಸ್ನ ತೆಕ್ಕೆಗೆ ಬಂದಂತಾಗಿದೆ. ಹೀಗಾಗಿ ಮುಂದಿನ ಒಂದು ಚುನಾವಣೆ ಏನಿದೆ, ಈ ಚುನಾವಣೆಯ ಸ್ಥಾನಗಳಲ್ಲಿ ಎಷ್ಟು ಸ್ಥಾನಗಳನ್ನು ಕಾಂಗ್ರೆಸ್ ಗೆಲ್ಲುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಕಾಂಗ್ರೆಸ್ನ ಬೆಂಬಲ ಬೆಂಬಲಿತ ಒಟ್ಟು ಎಂಟು ಜನ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಅನ್ನೋ ದೃಶ್ಯಾವಳಿಯಲ್ಲೂ ಕೂಡ ನೋಡ್ತಾ ಇದ್ದೀರಿ. ಚುನಾವಣೆಯಲ್ಲಿ ಗೆಲುವು ಸಾಧಿಸ್ತಾ ಇದ್ದಂತೆ, ಅವಿರೋಧವಾಗಿ ಆಯ್ಕೆಯಾಗ್ತಾ ಇದ್ದಂತೆ ಅಭ್ಯರ್ಥಿಗಳು ಸಂಭ್ರಮ ಪಟ್ಟಿದ್ದಾರೆ.
ದಿನೇಶ್.
ಅಲ್ಲಿ ಕೈನೇ ಮಡಿಕೊಂಡು ನಿಂತಿದ್ದ, ಅಲ್ಲಿ ಕೈನೇ ಮಡಿಕೊಂಡು ನಿಂತಿದ್ದಲ್ಲ ಅಶೋಕಣ್ಣ, ಯಾಕಣ?